Birthday, happy birthday Kafinada Chandu ನಾನೇ ನಿಮ್ಮ ಎಲ್ಲ ಎಲ್ಲ ಜಾಲಿ ಜಾಲಿ ರಘುಣಂತ ಇವತ್ತು ದುಡ್ಡೆಲ್ಲ ಖಾಲಿ.
Happy birthday.
ಹಂಗೆ ಎಲ್ಲಾರ್ಗು ಕುಡಿಯೋರ್ಗೆ ಎಣ್ಣೆ ಕೊಡು ಫ್ರೀಯಾಗಿ, ಸೇದೋರ್ಗೆ ಸಿಗರೇಟ್ ಕೊಡು, ತಿನ್ನೋರ್ಗೆ ಹಣ್ಣು ಕೊಡು.
ಬೆಳಗ್ಗೆನೆ ಬಂದು ಕ್ಲೀನ್ ಮಾಡೋದು ಇದಕ್ಕೆ ಇವ ಪಾತ್ರೆನೂ ಸುತ್ತ ಬಿಡ್ತಿಲ್ಲ ಪ್ರಸಾದದ. ವಾರ್ಗೆಯವರೆಲ್ಲ ನಿನ್ನ ಏಜ್ ಅವರೆಲ್ಲ ಮಕ್ಳುಗಳನ್ನ ಸ್ಕೂಲಿಗೆ ಸೇರ್ಸ್ಕೊಂಡು ಇನ್ವಿಟೇಷನ್ ಕೊಡ್ತವ್ರೆ. ನೀನ್ ಇನ್ನೂ ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ಹಿಡ್ಕೊಂಡು ಮನೆಗೂ ಬ್ಯಾಂಕು ಓಡಾಡ್ತಿದೆ. ನಾನು ನಮ್ಮ ಮಮ್ಮಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ತನಿಯರಕ್ಕೆ. ಬಾತ್ ತಿಂದು ತಿಂದು ಬೇಜಾರಾಗೋದಕ್ಕೆ ನಾವು ಬೇರೆ ಬೇರೆ ಏನಾದರೂ ಮಾಡಮ್ಮ.
ನಾವು ಮಾಡೋದು ಸಿಂಪಲ್ ಅಂತ. ನಮ್ಮ ಮನೇಲಿ ಈಗ ಮಾಡೋಕೆ ನಂಗೆ ಟೈಮ್ ಇಲ್ಲ. ಮಾಡ್ತೀನಿ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Guys, ಒಂದು ಲೋನ್ ತಗೋಕ್ಕೆ ರಮೇಶಣ್ಣ 3 ತಿಂಗಳಿಂದನೂ ಒದ್ದಾಡ್ತವನೆ. ಆ ನೋಟ್ರಿ ಕೊಡಿ, ಈ ಫೈಲ್ ಕೊಡಿ, ಆ ಫೈಲ್ ಕೊಡಿ ಅಂತ ಅವ್ನು ಹೊಟ್ಟೆ ಉರಿಸ್ತವ್ರೆ. ಅದಕ್ಕೆ ಈ ಲೋನು ಬೇಡ ಏನು ಬೇಡ ಅನ್ನೋಂಗೆ ಆಗೋದು ಒಂದು ಕತೆ ಅಲ್ವಣ? ಮಾಮ್ಸ್ ಮಾಮ್ಸ್. ಗೈಸ್, ಬೆಳಗ್ಗೆನೆ ಬಂದು ಕ್ಲೀನ್ ಮಾಡೋದು ಇದಕ್ಕೆ ಇವ ಪಾತ್ರೆನೂ ಸುತ್ತ ಬಿಡ್ತಿಲ್ಲ ಪ್ರಸಾದದ. ಪಾತ್ರೆನೂ ಸುತ್ತ ಬಿಡ್ತಾ ಇರಲ್ಲ ರಮೇಶಣ್ಣ ನೀನು. ಇಷ್ಟ ದಿನ ಇವನೇ ನನ್ ಗಾಡಿ ಡ್ರಾಪ್ ಆಗ್ತಿದೆ, ಇವತ್ತು ಇವನೇ ನನ್ ಡ್ರಾಪ್ ಹಾಕೋಗಿ ಆಗದೆ.
ಕಾಲ ಟೈಮು ಸಮಯ ಅನ್ನೋದು ಎಲ್ಲರನ್ನೂ ಬಿಡ್ಲಕ್ಕ. ಹೋಗೋ ದುಡ್ಡು ಕುಡಿಯಾಗ ಹೋಗಿ ದುಡ್ಡು ಕುಡಿ, ದುಡ್ಡು.
ಏಯ್ ಮಳಿಕೋತೆ ನಿನ್ ವಾರ್ಗೆಯವರೆಲ್ಲ ನಿನ್ನ ಏಜ್ ಅವರೆಲ್ಲ ಮಕ್ಳುಗಳನ್ನ ಸ್ಕೂಲಿಗೆ ಸೇರ್ಸ್ಕೊಂಡು ಇನ್ವಿಟೇಷನ್ ಕೊಡ್ತವ್ರೆ.
ದುಡ್ಡು ಕುಡಿ.
ನೀನ್ ಇನ್ನೂ ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ಹಿಡ್ಕೊಂಡು ಮನೆಗೂ ಬ್ಯಾಂಕು ಓಡಾಡ್ತಿದೆ. ನಮ್ಮ ಹುಡುಗ ಪ್ಲಂಬಿಂಗ್ ಕೆಲಸ ಮಾಡ್ತವನೆ. ನಾಷ್ಟ ಆಯ್ತಾ?
ಆಯ್ತಕ್ಕಪ್ಪ, ನಿಂದು?
ಮಾಡ್ಕೊ ಬಂದೆ. ಅಬೇಣ ಫೋನ್ ಮಾಡದ್ನಲ್ಲ. ನಮ್ಮ ಟೀಮ್ ಎಲ್ಲ ಸೇರಿದೆ. ಗೈಸ್, ಇವತ್ತು ಲೇಟಾಗಿತ್ತು ಎದ್ದಿದ್ದೆ, ಅದಕ್ಕೆ ಕಲೆಕ್ಷನ್ಗೆ ಗಾಡಿ ತಗೊಂಡು ಹೋಗಿದ್ದೆ. ಬಂದು ಮನೇಲಿ ನಮ್ಮ ಮಮ್ಮಿ ತಿಂಡಿನ ಮೊಸರು ಅನ್ನ, ಅವಲಕ್ಕಿ ಉಪ್ಪಿಟ್ಟು, ರಸಾಯನ ಮೂರು ಮಾಡೈತೆ. ಇವತ್ತು ಸೃಷ್ಟಿ ಬೇರೆ, ನಾವು ಸೃಷ್ಟಿ ಮಾಡ್ತೀವಿ, ತನೀರಿಗೆ ಹೋಗ್ಬೇಕು.
ಹೋಗುವಾಗ ನಿಮ್ಗೆ
ಹೋಗುವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಬನ್ನಿ. ಗೈಸ್, ನಾನು ನಮ್ಮ ಮಮ್ಮಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ತನಿಯರಕ್ಕೆ. ಇದೇನು ಮಮ್ಮಿ ಇದಕ್ಕಾಕತ್ತಿದೆ? ಬಾಟ್ಲು ಕೊಟ್ಟನಲ್ಲಮ್ಮ.
ಏ ಇದು ಅದೆಲ್ಲ ಹಾಲ್ಗೆಲ್ಲ ಇದು. ಅದು ನೀರಿಗೆ, ಇದು ಹಾಲ್ಗೆ ಸಾಕಲ್ವಾ?
ಇನ್ನೇನಕ್ಕೆ?
ಹ್ಞೂ.
ನನಗೆ ಇದಕ್ಕೆ ಯಾಕೋ ಅಮ್ಮ.
ಅದಕ್ಕೆ ತೆಗ್ದು ಮಡಗಿರೋದು.
ಸರಿಯಾಗಿ ಮಡಗಿದೆ ಮಾತ್ರ.
ನಾಳೆಗೊಂದು ಪಾಕೆಟ್ ಹಾಲು ತಗೊಳ್ಳಿ.
ಹ್ಞೂ, ಆಗಲೇ ಪೂಜೆ ಮಾಡ್ಬಿಟ್ಟಿದೆ ಮನೇಲಿ. ನಾನು ಹೋಗಿ ಒಂದು ಕಂಪ್ಲೇಂಟ್ ಅಟೆಂಡ್ ಮಾಡ್ಬಿಟ್ಟು ಬರೋ ಅಷ್ಟರಲ್ಲಿ ಆಗಲೇ ಪೂಜೆ ಮಾಡ್ಬಿಟ್ಟಿದ್ದೀರಮ್ಮ. ಬಾ ಮತ್ತೆ ಜಲ್ದಿ.
ದೀಪ ಹಚ್ಬಿಟ್ಟು ತಾನೇ ಹೋಗ್ಬೇಕು.
ಮತ್ತೆ ನಡಿ ಮತ್ತೆ ಜಲ್ದಿ ಬೇಗ.
ಹ್ಞೂ, ಕತ್ತಿ ಬೇಕು, ಹಂಗೆ ತಗೊಳ್ಳೋದು.
ತುಂಬಲ್ಲ ನೀರು, ಆ ಬಾಟ್ಲಿಗೆ ನೀನು ತುಂಬಬೇಕು.
ಇರು, ಯಾಕೆಂದರೆ ಅಲ್ಲಿ ತಗೋ ಹೋಗೋಕ್ಕೆ ಚೊಂಬಲಾದರೆ ಎಲ್ಲ ತುಳ್ಕುತ್ತೆ, ಅದಕ್ಕೆ ಬಾಟ್ಲಲ್ಲಿ ತಗೋ.
ಹ್ಞೂ. ಎಲ್ಲ ಅಪ್ಡೇಟ್ ವರ್ಷನು ಅಲ್ವಾ?
ಏನು ಬುದ್ಧಿಗೆ ದೇವ್ರು ಹೆಂಗೆ ಕೊಡ್ತಾನೆ ಹಂಗೆ ಮಾಡ್ತಾರೆ.
ತುಂಬ ಹಾಕು, ಹಂಗೆ ಅರ್ಧಂಬರ್ಧಂ ತಕೋಬಾರ್ದು.
ಹಂಗೆಲ್ಲ ಮನೇಲಿ ಇದಾಗುದೆಲ್ಲ ಹಾಕ್ಬಾರ್ದು ಕಣೋ.
ಏ ನಡಿಯಮ್ಮ ಅಮ್ಮ. ನಮ್ ನೋಡಿ ಮಮ್ಮಿ ಉರ್ಕೊಳ್ಳೋರು ಉರ್ಕತ್ತೆ ಇರ್ಬೇಕು ಮಮ್ಮಿ, ನಿಂಗೆ ಗೊತ್ತಿಲ್ಲ.
ದೇವ್ರ ಹಂಗೆಲ್ಲ ಆಡಬಾರ್ದು. ಕೊಯ್ಲು ಇಟ್ಕೊಳ್ಳಿ ಪಾಪ.
ಏ
ಏ ತುಳುಕುತ್ತೆ ಕಣ, ಇದು ಹಿಂಗೆ ಹಿಡ್ಕತೀನಿ ಬೇಕಾದ್ರೆ. ಇಲ್ಲಿ ಇಲ್ಲಿ ಚಿಲ್ಕತ್ತದೆ, ಕವರ್ಗೆ ಹಾಕಬಿಡ್ನಾ?
ಕೊಡು
ಹಿಡ್ಕತೀಯ ನೀನು?
ಕೊಡು, ಇನ್ನೇನು ಮಾಡಿ ಬಾಟ್ಲಿ ಇದೆ ಬಾ ಬಾ ಡಿಕ್ಕಿ ಹಾಕ ಹಿಡ್ಕೊಂಡು ನಾನು ಓಡಿಸ್ತೀನಿ ಬಾ ಹಿಡ್ಕೊಂಡು.
ಹಿಡ್ಕೊಂಡು ಹಿಂಗು.
ಗೈಸ್ ಬಂದೀವಿ ದೇವಸ್ಥಾನಕ್ಕೆ.
ಹಿಂಗೆ ಸಣ್ಣ ಮಾಡ್ಕೊತಿರಲ್ಲ.
ಇಲ್ಲ ಹೋಗಿ ಮಾಡ್ಬೇಕು ರೂಪ.
ಹಾಂ, ಎಲ್ಲಿಗೆ?
ದೇವ್ರಿಗೆ ಉದ್ದಕ್ಕೆ ಇಲ್ಲಿ ಹಿಂದಕ್ಕೆ ಹೆಂಗೆ ಅಲ್ಲಿ ಅಲ್ಲಿ ಮಡ್ಗೋರೆಲ್ಲ ಹಂಗೆ ಮಾಡು.
ನೋಡಿದ್ದೆ.
ಬಿಸಿ ಹಾಕ್ಬಿಟ್ಟು ಕೊಡು.
ಹ್ಞೂ ಕಾಯಿ. ಉಯ್, ಎಳ್ನೀರೈತೆ ಕೊಡು, ಓಪನ್ ಮಾಡ್ಕೊಬತ್ತೀನಿ. ಆ ಕಡೆ ಸಿಗಕ್ಕಮ್ಮ, ಅಲ್ಲಿ ಸಿಗಕ್ಕೋರಲ್ಲ ಆ ಕಡೆ. ಕೊಡ್ತಲ್ವ? ಅಯ್ಯೋ,
ಸುಮ್ಮನೆ.
ಎದುರ್ಕತ್ತಿದೆಯಲ್ಲ ಅದೊಂದು ನನ್ನ ಕಡೆ ಸಿಗಕ್ಕೆ.
ನಾನು ಪೂಜೆ.
ಹ್ಞೂ.
ದೇವ್ರ ತರ್ತಾರೆ.
ಭಕ್ತಿ ಜಾಸ್ತಿ.
ಹಾಂ, ಪೂಜೆ ಮಾಡು.
ಹೂವು ಎತ್ಕೊ ಮಮ್ಮಿ.
ಇದು ಅದು ಎಣ್ಣೆ. ಹಾಕು. ದಪ್ಪಕ್ಕೆ ಹಾಕು, ದೊಡ್ಡಕ್ಕೆ.
ನಾವು ಎತ್ಕೊ ಒಂಚೂರು. ಅದೇ. ಗೈಸ್, ತನಿ ಎತ್ಬಿಟ್ಟು ಬಂದ್ವಿ ಮನೆಗೆ. ನಾನು ನಮ್ಮ ಮಮ್ಮಿ ಇಬ್ಬರು ಬಂದ್ವಿ. ನಾವು ಸೃಷ್ಟಿಗೆ ಕೋಳಿ ಕುಯ್ತಿದ್ವಿ. ಈಗ 48 ದಿನ ಮಂಡಲ ಪೂಜೆ ಮಾಡ್ತಾ ಇರೋದ್ರಿಂದ ಶ್ರೀರಾಮನಿಗೆ ಕುಯ್ಯೋಂಗಿಲ್ಲ. ಹಂಗಾಗಿ ಈ ಸತಿ ಸಿಂಪಲ್ ವೆಜ್ ನಮ್ಮ ಮನೇಲಿ ಈ ಸತಿ. ಹಲೋ ಮಮ್ಮಿ,
ಹ್ಞೂ.
ಬರೋಣ ನಾನು, ಕೆಲಸ ಐತೆ.
ಪ್ರಸಾದ ತಗೊಳ್ಳು, ಪ್ರಸಾದ ತಗೋ.
ಹಾಂ ಕೊಡು.
ಮಾಡ್ತೀನಿ ಒಂಚೂರು ತಿನ್ನು ಎತ್ಕೊ. ಸಿಗ್ಲಿ. ಹ್ಞೂ, ನೀವು ಬರೋಷ್ಟು ಈಗ ಎಲ್ಲಿಗೆ ಹೋಗಿದ್ದೆ?
ಹ್ಞೂ, ಊರೊಳಗಡೆ ಅಲ್ಲೊಂದು ಕಡೆ ಕೇಬಲ್ ಬರ್ತಿಲ್ಲ.
ನೋಡ್ಕೊ ಬಾ, ಬಿಸಿ ಬಿಸಿ ಬಾತ್ ಮಾಡಿರ್ತೀನಿ ಬಜ್ಜಿ.
ಬಾತ್ ತಿಂದು ತಿಂದು ಬೇಜಾರಾಗೋದಕ್ಕೆ ನಾವು ಬೇರೆ ಬೇರೆ ಏನಾದರೂ ಮಾಡಮ್ಮ.
ಅಯ್ಯ, ನಾವು ಮಾಡೇ ಮಾಡೋದು ಸಿಂಪಲ್ ಅಂತ. ನಮ್ಮ ಮನೇಲಿ ಈಗ ಮಾಡೋಕೆ ನಂಗೆ ಟೈಮ್ ಇಲ್ಲ. ಬಾತ್ ಮಾಡಿ.
ಗೈಸ್, ಇವತ್ತು ನಮ್ಮ ರಘುಣ್ಣನ ಬರ್ತಡೇ ಐತೆ, ಅಲ್ಲಿಗೆ ಬಂದಿದ್ದೀವಿ.
ಕರೆನ್ಸಿ ಹಾಕ್ಸ್ಬೋದಾ?
3 ದಿನ ಎಷ್ಟು ಅನ್ಬೋದು.
ರಘುಣ್ಣ
ಅಣ್ಣ ಅಣ್ಣ, ನಾವು ತಿಂತೀವಣ್ಣ. ಈ ತರ ಚೆಲ್ಬೇಡ್ರಿ, ಪೇಸ್ಟಿ ಕೇಕ್ ಇದು.
3 ದಿನ ಹಾಕ್ಸ್ಬಾರ್ದ?
ಹಿಡ್ಕೊ ಅರ್ಜು,
3 ದಿನ ಹಾಕ್ಸ್ಬಾರ್ದ?
ಅರ್ಜು ಹಿಡ್ಕೊ.
ಕಣ. ಇವತ್ತು ರಘುವಣ್ಣನ್ ಬರ್ತಡೆ, ಹ್ಯಾಪಿ ಬರ್ತಡೆ.
ಹ್ಯಾಪಿ ಬರ್ತ್ಡೇ.
ಅವು ನನಗೆ ಕಳ್ಸ್ರಪ್ಪ.
ಕಾಫಿ ನಾಡ ಚೆಂದು ನಾನೇ ನಿಮ್ಮ ಬಂದು ಕ್ಯಾಂಟೀನ್ ರಘುವಣ್ಣನ್ ಬರ್ತಡೆ ಇವತ್ತು.
ಅಯ್, ಇದು ನನಗೆ ಕಳಿಸ್ರಿ, ನಮಗೆ ಕಳಿಸ್ರಪ್ಪ.
ಹ್ಯಾಪಿ ಬರ್ತಡೆ ರಘುವಣ್ಣ, ನೂರಾರು ಕಾಲ ಸುಖ ಬಾಳು. ಹಂಗೆ ಎಲ್ಲಾರ್ಗು ಕುಡಿಯೋರ್ಗೆ ಎಣ್ಣೆ ಕೊಡು ಫ್ರೀಯಾಗಿ, ಸೇದೋರ್ಗೆ ಸಿಗರೇಟ್ ಕೊಡು, ತಿನ್ನೋರ್ಗೆ ಹಣ್ಣು ಕೊಡು. ಹಾ, happy birthday, happy birthday ರಘುವಣ್ಣ, happy birthday
ಕೀರ್ತನ ರೇವಣ್ಣಂದು happy birthday.
ರಘುವಣ್ಣನ್ birthday. Girish ಇಲ್ಲಪ್ಪ, ಫೇಸ್ಬುಕ್ ಅಲ್ಲಿ ಬತ್ತೀಯ, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾ ಎಲ್ಲ ಪೂರ್ತಿ ಎಲ್ಲ ಎಲ್ಲ ಜಾಲಿ ಜಾಲಿ.
ಸಾಕು.
ರಘುವಣ್ಣಂತ ಇವತ್ತು ದುಡ್ಡೆಲ್ಲ ಖಾಲಿ.
ಕುಡೀರಿ, ಪಲ್ಟಿ ಹೊಡೀರಿ.
ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye guys.